ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಮಲ್ಲಿಕಾರ್ಜುನ್ ಸಿದ್ದಾರೆಡ್ಡಿ, ಚಾಲೆಂಜ್ ನವೋದಯ ತರಬೇತಿ ಕೇಂದ್ರ, ಸಿಂಧನೂರು. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಮ್ಮ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದಲ್ಲಿ ಜೀನಿಯಸ್ ಅವಾರ್ಡ್ ಪರೀಕ್ಷೆ ನಡೆಸ್ತಾ ಇದ್ದೇವೆ. ಪ್ರತಿ ವರ್ಷನೂ ಕೂಡ ಮಾರ್ಚ್ ತಿಂಗಳಲ್ಲಿ ನಮ್ಮ ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿರುವಂತಹ ಚಾಲೆಂಜ್ ಕೋಚಿಂಗ್ ಕ್ಲಾಸಸ್ ಬಡ ವಿದ್ಯಾರ್ಥಿಗಳಿಗೆ ಮತ್ತು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ರಾಜ್ಯ ಮಟ್ಟದ ಜೀನಿಯಸ್ ಅವಾರ್ಡ್ ಪರೀಕ್ಷೆ ನಡೆಸ್ತಾ ಇದ್ದೇವೆ. ಕಲ್ಯಾಣ ಕರ್ನಾಟಕದ ವಿದ್ಯಾರ್ಥಿಗಳು ಪ್ರತಿ ವರ್ಷನೂ ಕೂಡ ಅತಿ ಹೆಚ್ಚು ಮಕ್ಕಳು ಈ ಜೀನಿಯಸ್ ಅವಾರ್ಡ್ ಪ್ರವೇಶ ಪರೀಕ್ಷೆ ಭಾಗವಹಿಸಿ ಅತಿ ಹೆಚ್ಚು ಅಂಕವನ್ನು ಪಡೆದುಕೊಂಡು ಉಚಿತವಾದ ಶಿಕ್ಷಣವನ್ನು ಪಡಿತಾ ಇದ್ದಾರೆ. ಹಾಗಾದರೆ ನೀವು ಕೂಡ ಈ ಜೀನಿಯಸ್ ಅವಾರ್ಡ್ದಲ್ಲಿ ಭಾಗವಹಿಸಿ ಅತಿ ಹೆಚ್ಚು ಅಂಕವನ್ನು ಪಡೆದುಕೊಂಡು ನೀವು ಕೂಡ ಒಂದು ವರ್ಷದ ಈ ಸೈನಿಕ ಶಾಲೆ, ನವೋದಯ ಶಾಲೆ, ಕಿತ್ತೂರು ಕನ್ಯಾ ವಸತಿ ಶಾಲೆಗಳ ಉಚಿತ ಒಂದು ತರಬೇತಿಯನ್ನು ಪಡಲಿಕ್ಕೆ ಸುವರ್ಣ ಅವಕಾಶ ಇದೆ. ಹಾಗಾದ್ರೆ ಈ ಜೀನಿಯಸ್ ಅವಾರ್ಡ್ ಪರೀಕ್ಷೆ ಯಾವಾಗ ನಡೆಸ್ತಾ ಇದೆ ಎನ್ನುವುದನ್ನು ನಾನು ಹೇಳ್ತಾ ಇದ್ದೀನಿ. ನಮ್ಮ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರವು ಈ ವರ್ಷದ ಜೀನಿಯಸ್ ಅವಾರ್ಡ್ ಪರೀಕ್ಷೆಯನ್ನ ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ತಾರು ರವಿವಾರದಂದು ಬೆಳಿಗ್ಗೆ ಹತ್ತು ಗಂಟೆಗೆ ಪರೀಕ್ಷೆ ನಡೀತಾ ಇದೆ. ಹಾಗಾದ್ರೆ ಪರೀಕ್ಷೆ ನಡೆಯುವ ಸ್ಥಳ ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿರುವಂತಹ ಚಾಲೆಂಜ್ ಕೋಚಿಂಗ್ ಕ್ಲಾಸಸ್ನಲ್ಲಿ ಈ ಒಂದು ಜೀನಿಯಸ್ ಅವಾರ್ಡ್ ಪರೀಕ್ಷೆ ನಡೀತಾ ಇದೆ. ನಿಮ್ಮ ಮಕ್ಕಳನ್ನ ನಾವು ರಿಜಿಸ್ಟ್ರೇಷನ್ ಮಾಡಿಕೊಂಡು ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ತಾರು ರವಿವಾರದಂದು ಚಾಲೆಂಜ್ ನವೋದಯ ತರಬೇತಿ ಕೇಂದ್ರ ಸಿಂಧನೂರಲ್ಲಿ ನಿಮ್ಮ ಮಕ್ಕಳನ್ನ ಪರೀಕ್ಷೆ ನೀವು ಕರೆದುಕೊಂಡು ಬರಬೇಕಾಗುತ್ತೆ. ಹಾಗಾದ್ರೆ ಈ ಒಂದು ಜೀನಿಯಸ್ ಅವಾರ್ಡ್ ಪರೀಕ್ಷೆಯನ್ನ ನಿಮ್ಮ ಮಕ್ಕಳು ಬರಿಬೇಕಾಗಿತ್ತು ಅಂದ್ರೆ ನೀವು ಈ ರಿಜಿಸ್ಟ್ರೇಷನ್ ಕಂಪಲ್ಸರಿ ಮಾಡ್ಕೋಬೇಕು. ಮಕ್ಕಳಿಗೆ ನಾವು ರಿಜಿಸ್ಟ್ರೇಷನ್ ಮಾಡಿಕೊಂಡ ಮಕ್ಕಳು ಎರಡು ನೂರು ರೂಪಾಯಿ ಪ್ರವೇಶ ಫೀಯನ್ನು ಕಟ್ಟಬೇಕಾಗುತ್ತೆ. ಎರಡು ನೂರು ಪ್ರವೇಶ ಒಂದು ಫೀಸ್ದಲ್ಲಿ ನಿಮ್ಮ ಮಕ್ಕಳಿಗೆ ನಾವು ಎಕ್ಸಾಮ್ ಪ್ಯಾಡು, ಎಕ್ಸಾಮ್ ಬರಲಿಕ್ಕೆ ಪೆನ್ಗಳನ್ನ ಮತ್ತು ವಾಟರ್ ಬಾಟಲ್ಗಳನ್ನ ಮತ್ತು ಪಾಲಕರಿಗೆ ಮತ್ತು ಪರೀಕ್ಷೆ ಬರೆಯುವಂತ ಎಲ್ಲ ಮಕ್ಕಳಿಗೂ ಮತ್ತು ಊಟದ ವ್ಯವಸ್ಥೆಯನ್ನು ಮಾಡ್ತಿದ್ದೀವಿ. ಹಾಗಾದ್ರೆ ನಿಮ್ಮ ಮಕ್ಕಳನ್ನ ಈ ಒಂದು ಜೀನಿಯಸ್ ಅವಾರ್ಡ್ ಪರೀಕ್ಷೆಗೆ ನೀವು ಹೆಸರು ನೋಂದಾಯಿಸಿದ ಮೇಲೆ ಎರಡ್ನೂರು ಫೀಯನ್ನ ಈ ಒಂದು ಸ್ಕ್ಯಾನಿಗೆ ನೀವು ಏನ್ ಮಾಡ್ಬೇಕಂದ್ರೆ ಆ ಪ್ರವೇಶ ಫೀಯನ್ನ ನೀವು ಕಳಿಸ್ಬೇಕಾಗುತ್ತೆ. Next eight seven nine two zero one zero eight nine seven ನಂಬರ್ಗೆ ಆ ಫೋನ್ ಪೇಯನ್ನ ಮಾಡಿ ಆ ಸ್ಕ್ರೀನ್ ಶಾಟ್ ಅನ್ನ ವಾಟ್ಸಪ್ ಮುಖಾಂತರ ಕಳಿಸ್ಬೇಕು. ಪ್ರತಿ ವಿದ್ಯಾರ್ಥಿಗಳು ಈ ಒಂದು ಜೀನಿಯಸ್ ಅವಾರ್ಡ್ ಎಕ್ಸಾಮ್ ಅನ್ನ ರಿಜಿಸ್ಟ್ರೇಷನ್ ಕಂಪಲ್ಸರಿ ಮಾಡ್ಕೋಬೇಕಾಗುತ್ತೆ.
ಅದರ ಜೊತೆಗೆ ಈ ಜೀನಿಯಸ್ ಅವಾರ್ಡ್ ಪರೀಕ್ಷೆಗೆ ನಿಮ್ಮ ಮಕ್ಕಳು ಬರಿಬೇಕಾಗಿತ್ತು ಅಂತಂದ್ರೆ ಪ್ರತಿ ವಿದ್ಯಾರ್ಥಿಗಳು ನಿಮ್ಮ ಪೂರ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗಿದ್ರೆ ಮಗುವಿನ ಹೆಸರು, ನಿಮ್ಮ ಮಗು ಯಾವ ತರಗತಿಯಲ್ಲಿ ಓದ್ತಾ ಇದೆ, ನಿಮ್ಮ ಮಗು ಯಾವ ಶಾಲೆಯಲ್ಲಿ ಓದ್ತಾ ಇದೆ ಮತ್ತು ನಿಮ್ಮ ಫೋನ್ ನಂಬರ್ ಅನ್ನ ಪ್ರತಿ ವಿದ್ಯಾರ್ಥಿಗಳು nine six three two one eight three eight six eight ನಂಬರ್ಗೆ ನೀವು ಏನ್ ಮಾಡ್ಬೇಕಪ್ಪ ಅಂದ್ರ ವಾಟ್ಸಪ್ ಅನ್ನ ಮಾಡಬೇಕು. ಏನೇನು ನಿಮ್ಮ ಮಕ್ಕಳ ಒಂದು ಡೀಟೇಲ್ಸ್ ಅನ್ನ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತಂತಂದ್ರೆ student name, class, address, school name ಮತ್ತು ಪಾಲಕರ ಫೋನ್ ನಂಬರ್, ಇವಿಷ್ಟು ಅನ್ನ ಏನ್ ಮಾಡ್ರಿ ವಾಟ್ಸಪ್ ಮುಖಾಂತರ nine six three two one eight three eight six eight ನಂಬರ್ಗೆ ಮೆಸೇಜ್ ಮಾಡಿ ಅಥವಾ ಕಾಲ್ ಮಾಡಿ. ವಾಟ್ಸಪ್ ಮುಖಾಂತರ ನೀವು ಕಳಿಸಿದ್ರೆ ನಾವು ನಿಮ್ಮ ಹೆಸರನ್ನ ರಿಜಿಸ್ಟ್ರೇಷನ್ ಮಾಡ್ಕೋತೀವಿ. ಅದರ ಜೊತೆಗೆ ನೀವು ಅಲ್ಲಿ ಟೂ ಹಂಡ್ರೆಡ್ ರುಪೀಸ್ ಅನ್ನ ಪೇಡ್ ಮಾಡಿ ಈ ನಂಬರ್ಗಳಿಗೆ ನೀವು ವಾಟ್ಸಪ್ ಮಾಡಿದ್ರೆ ಸಾಕು, ನಿಮ್ಮ ಮಕ್ಕಳು ರಿಜಿಸ್ಟ್ರೇಷನ್ ಮಾಡ್ಕೊತೀವಿ. ನಿಮ್ಮ ಮಕ್ಕಳಿಗೆ ಮುಂದಿನ ಹಂತದಲ್ಲಿ ಏನ್ ಮಾಡ್ತೀವಿ, ನಮ್ಮ ಕೆಲಸ ಮಾಡ್ಕೋತೀವಿ. ಹಾಗಾದ್ರೆ ರಿಜಿಸ್ಟ್ರೇಷನ್ ಅನ್ನ ಈಗಲೇ ಇವತ್ತೇ ನೀವು ಮಾಡಿಕೊಳ್ಳಿ. ಬೇರೆ ಬೇರೆ ಜಿಲ್ಲೆಯಿಂದ ಸಾಕಷ್ಟು ವಿದ್ಯಾರ್ಥಿಗಳು ಆಲ್ರೆಡಿ ರಿಜಿಸ್ಟ್ರೇಷನ್ ಮಾಡ್ಕೊತಾ ಇದ್ದಾರೆ. ನಾಲ್ಕನೇ ತರಗತಿ ಮುಗಿಸಿ ಐದನೇ ತರಗತಿ ಬರ್ತಾ ಇರುವಂತಹ ಕನ್ನಡ ಮಾಧ್ಯಮದ ಮಕ್ಕಳು, ಇಂಗ್ಲಿಷ್ ಮಾಧ್ಯಮದಲ್ಲಿ state syllabus, C B S syllabus, I C S C syllabus ಅಲ್ಲಿ ಓದುತ್ತಿರುವಂತಹ ವಿದ್ಯಾರ್ಥಿಗಳು ಕೂಡ ಈ ಒಂದು ಜೀನಿಯಸ್ ಎಕ್ಸಾಮ್ಗೆ ನೀವು ಭಾಗವಹಿಸಬಹುದು. ಒಟ್ಟಾರೆಯಾಗಿ ಜೀನಿಯಸ್ ಎಕ್ಸಾಮ್ಗಳಲ್ಲಿ ಭಾಗವಹಿಸಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಉಚಿತವಾದ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಪ್ರತಿಭಾವಂತ ವಿದ್ಯಾರ್ಥಿಗಳು, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಈ ಒಂದು ಸುವರ್ಣ ಅವಕಾಶ ಉಪಯೋಗಿಸಿಕೊಳ್ಳಿ. ಪ್ರತಿ ವರ್ಷವೂ ನಮ್ಮ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದಲ್ಲಿ ಈ ಒಂದು ಜೀನಿಯಸ್ ಅವಾರ್ಡ್ಗಳಲ್ಲಿ ಎಕ್ಸಾಮ್ಗಳನ್ನು ಬರೆದು ಅತಿ ಹೆಚ್ಚು ಅಂಕವನ್ನು ಪಡೆದು ಒಂದು ವರ್ಷದ ತರಬೇತಿಯನ್ನ ಪಡೆದುಕೊಂಡು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆ ಅತಿ ಹೆಚ್ಚು ಅಂಕವನ್ನು ಪಡೆದುಕೊಂಡು ಮಕ್ಕಳು ಉಚಿತವಾದ ಶಿಕ್ಷಣವನ್ನು ಪಡಿತಾ ಇದ್ದಾರೆ ಆರರಿಂದ ಹನ್ನೆರಡನೇ ತರಗತಿವರೆಗೆ. ದಯವಿಟ್ಟು ಅಂತಹ ಮಕ್ಕಳು ನಮ್ಮ ಚಾಲೆಂಜ್ ನವೋದಯ ಜೀನಿಯಸ್ ಎಕ್ಸಾಮ್ಗೆ ಭಾಗವಹಿಸಿ ಅತಿ ಹೆಚ್ಚು ಅಂಕವನ್ನು ಪಡ್ಕೊಳ್ಳಿ. ಆದರೆ ಈ ಜೀನಿಯಸ್ ಅವಾರ್ಡ್ ಎಕ್ಸಾಮ್ಗಳಿಗೆ ನೀವು ಮಕ್ಕಳು ಬರಿಬೇಕಾಗಿತ್ತಂದ್ರೆ ಪರೀಕ್ಷಾ ನೋಂದಣಿ ಕಡ್ಡಾಯವಾಗಿದೆ. ಅದನ್ನು ದಯವಿಟ್ಟು ಪಾಲಕರು, ಶಿಕ್ಷಣ ಪ್ರೇಮಿಗಳು ನಿಮ್ಮ ಊರಿನಲ್ಲಿ ಅಥವಾ ನಿಮ್ಮ ಓಣಿಯಲ್ಲಿ ಅಥವಾ ನಿಮ್ಮ ಜಿಲ್ಲೆಯಲ್ಲಿ ಯಾರಾದರೂ ಮೂರು ಪಾಸಾಗಿ ನಾಲ್ಕು, ನಾಲ್ಕು ಪಾಸಾಗಿ ಐದನೇ ತರಗತಿ ಓದುತ್ತಿರುವಂತಹ ವಿದ್ಯಾರ್ಥಿಗಳು ಈ ಒಂದು ಜೀನಿಯಸ್ ಎಕ್ಸಾಮ್ಗೆ ಪಾಲ್ಗೊಳ್ಳಲಿಕ್ಕೆ ಅವಕಾಶ ಇರ್ತಾ ಇದೆ.
ಹಾಗಾದ್ರೆ ಇವತ್ತು ನಾನು ಈ ಒಂದು ಜೀನಿಯಸ್ ಅವಾರ್ಡ್ ಎಕ್ಸಾಮ್ಗೆ ಬರ್ತಾ ಇರುವಂತಹ ಕನ್ನಡ, ಇಂಗ್ಲಿಷು, ಗಣಿತ, ಜಿ ಕೆ ಮತ್ತು ಐ ಕ್ಯೂಗೆ ಸಂಬಂಧಪಟ್ಟಿರುವಂತಹ ಒಂದಿಷ್ಟು ನಿಮಗೆ ಮಾಡೆಲ್ ಕ್ವಶನ್ ಅನ್ನು ಕೊಡ್ತಾ ಇದ್ದೀನಿ. ಯಾವ ರೀತಿ ಮಕ್ಕಳಿಗೆ ಮಾಡೆಲ್ ಕ್ವಶನ್ ಬರ್ತಾ ಇದ್ದಾವೆ ಅನ್ನೋದಕ್ಕೆ ಇವತ್ತು ನಾನು ನಿಮಗೆ ಈ ಜೀನಿಯಸ್ ಅವಾರ್ಡ್ ಎಕ್ಸಾಮ್ ಬರೀತಾ ಇರುವಂತಹ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಕನ್ನಡ ವಿಷಯಕ್ಕೆ ಯಾವ ರೀತಿ ನಿಮಗೆ ಪ್ರಶ್ನೆ ಬರ್ತಾ ಇದಾವೆ ಅಂತ ಒಂದು ಐದು ಮಾಡೆಲ್ ಕ್ವಶನ್ ತೆಗೆದುಕೊಂಡು ಬಂದಿದ್ದೀನಿ. ಹಾಗಾದ್ರೆ ಇವತ್ತು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಮೊದಲನೇ ಪ್ರಶ್ನೆ ನೋಡ್ಕೊಡ್ರಿ. ಪ್ರಶ್ನೆ ಸಂಖ್ಯೆ ಒಂದನೇದು, ಸದಸ್ಯ ಈ ಪದದ ಸ್ತ್ರೀಲಿಂಗಕ್ಕೆ ಬದಲಿಸಿ ಅಂತ ಕೊಟ್ಟಿದ್ದಾರೆ. ಶಬ್ದ ಕೊಟ್ಟಿದ್ದು ಸದಸ್ಯ ಅಂತ ಒಂದು ಪದ ಕೊಟ್ಟಿದ್ದಾರೆ. ಈ ಸದಸ್ಯ ಅನ್ನುವಂಥ ಪದದ ಸ್ತ್ರೀಲಿಂಗ ರೂಪವನ್ನ ಕೇಳ್ತಾ ಇದ್ದಾರೆ. ವಿದ್ಯಾರ್ಥಿಗಳೇ, ನಾಲ್ಕು ನಿಮಗೆ ಬಹು ಆಯ್ಕೆಗಳನ್ನು ಕೊಟ್ಟಿರ್ತೇವೆ. ಒಂದನೇದು ಸದನ, ಎರಡನೇದು ಸದಸ್ಯೆ, ಮೂರನೇದು ಸದಸ್ಯ, ಮೂರನೇದು ಸದಸ್ಯಿನಿ. ಹಾಗಾದ್ರೆ ನಾಲ್ಕು ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿ ಆಗ್ತಾ ಇದೆ ಅಂತ ಅನ್ನೋದನ್ನ ನೀವು ಉತ್ತರಿಸಬೇಕಾಗುತ್ತೆ. ಈಗ ನಮಗೆ ಕೊಟ್ಟಿದ್ದು ಸದಸ್ಯ ಎಂಬ ಪದವನ್ನು ಸ್ತ್ರೀಲಿಂಗ ರೂಪಕ್ಕೆ ಬದಲಾಯಿಸಿದಾಗ ಉತ್ತರ ಏನ್ ಬರ್ತಪ್ಪ ಅಂದ್ರ ಸದಸ್ಯೆ ಅನ್ನುವಂಥ ಪದ ಬರ್ತಾ ಇದೆ ಅಂತ ನಮ್ಗೆ ಗೊತ್ತಿತ್ತು. ಹಾಗಾದ್ರೆ ನಾವು ಆಯ್ಕೆದಲ್ಲಿ ಹೋದಾಗ ಯಾವ ಆಯ್ಕೆ ಸರಿ ಆಗ್ತಾ ಇದೆ ಅಂದ್ರೆ ಎರಡನೇ ಆಯ್ಕೆ ಸರಿ ಆಗ್ತಾ ಇದೆ ಅಂದ್ರೆ ಈ ಎರಡನೇ ಸಂಖ್ಯೆಗೆ ಏನ್ ಮಾಡ್ಬೇಕಂದ್ರೆ ನಿಮಗೆ ಈ ತರ ಒಂದು, ಎರಡು, ಮೂರು, ನಾಲ್ಕು ನಿಮಗೆ ಈ ತರ ವೃತ್ತ ಸುತ್ತಿರುವಂತಹ ಸಂಖ್ಯೆಯನ್ನು ಕೊಟ್ಟಿರ್ತೇವೆ. ಕ್ವಶನ್ ನಂಬರ್ ಒಂದನೇದ್ರಲ್ಲಿ ಸರಿಯಾದ ಉತ್ತರ ಯಾವ್ದಾಗುತ್ತಂದ್ರೆ ಎರಡು ಆಗುತ್ತಪ್ಪ ಅಂದ್ರ ನೀವು ಏನ್ ಮಾಡ್ಬೇಕಂದ್ರ ಆ ಎರಡು ನಂಬರ್ಗೆ ನೀಟಾಗಿ ಕಲರ್ ಅನ್ನ ಶೇಡ್ ಮಾಡ್ಬೇಕಾಗುತ್ತೆ. ಈ ತರ ವಿದ್ಯಾರ್ಥಿಗಳು ಈ ಪರೀಕ್ಷೆನ ಬರಿಬೇಕಾಗುತ್ತೆ ಎಂ ಸಿ ಕ್ಯೂ ಕ್ವಶನ್ಗಳನ್ನು. ಓಕೆ ವಿದ್ಯಾರ್ಥಿಗಳೇ, ಹಾಗಾದ್ರೆ ಪ್ರಶ್ನೆ ಸಂಖ್ಯೆ ಎರಡನೇದು ಬರ್ತಾ ಇದ್ದೀನಿ. ಪ್ರಶ್ನೆ ಸಂಖ್ಯೆ ಎರಡು, ಕಾಗುಣಿತ ದೋಷವಿಲ್ಲದ ಪದ ಗುರುತಿಸಿ. ನಾಲ್ಕು ಆಯ್ಕೆ ಕೊಟ್ಟಿದ್ದಾರೆ. ಗಂಧರ್ವ, ಎರಡನೇದು ಗಂಧರ್ವ, ಮೂರನೇದು ಗಂ ಗಂಧರ್ವ, ನಾಲ್ಕನೇದು ಗಂಧಾರ್ವ ಅಂತ ಕೊಟ್ಟಿದ್ದಾರೆ. ಈಗ ನಾಲ್ಕು ಪದಗಳನ್ನು ಕೊಟ್ಟಿದ್ದಾರೆ. ಈ ನಾಲ್ಕು ಪದಗಳಲ್ಲಿ ಅಥವಾ ಶಬ್ದಗಳಲ್ಲಿ ಯಾವ ಶಬ್ದ ಸರಿಯಾಗಿದೆ ಅನ್ನೋದನ್ನ ನೋಡ್ಕೋಬೇಕಾಗುತ್ತೆ. ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದದ್ದು ಇಲ್ಲಿ ಡಿನೋ ನಾಲ್ಕನೇ ಆಯ್ಕೆ ತಪ್ಪಾಗುತ್ತೆ, ಎರಡನೇ ಆಯ್ಕೆನೂ ತಪ್ಪು, ಮೂರನೇ ಎರಡನೇ ಆಯ್ಕೆನೂ ತಪ್ಪು. ಹಾಗಾದ್ರೆ ಆಯ್ಕೆ ಸಂಖ್ಯೆ ಯಾವುದಪ್ಪ ಅಂದ್ರೆ ಸರಿಯಾದ ಪದ ಗಂಧರ್ವ ಅನ್ನುವಂತಹ ಪದ ಸರಿಯಾದ ಪದ ಆಗುತ್ತೆ. ಕಾಗುಣಿತ ದೋಷವಿಲ್ಲದ ಪದ ಅಂದ್ರೆ ಈ ಆಯ್ಕೆ ಸರಿಯಾಗ್ತಾ ಇದೆ ಅಂತ ನಮ್ಗೆ ಗೊತ್ತಾಯ್ತು. ಸರಿಯಾದ ಉತ್ತರ ಎರಡನೇ ಪ್ರಶ್ನೆ ಒಂದೇ ಸರಿಯಾಗುತ್ತೆ. ಈ ತರ ಇರುವಂತ ನಿಮಗೆ ಒಂದು, ಎರಡು, ಮೂರು, ನಾಲ್ಕು ಆಯ್ಕೆ ಕೊಟ್ಟಿದ್ದಾರೆ. ಈ ತರ ನಾಲ್ಕು ಆಯ್ಕೆಗಳಲ್ಲಿ ಯಾವ ಆಯ್ಕೆ ನೀವು ಪ್ರಶ್ನೆ ಸಂಖ್ಯೆ ಎರಡಕ್ಕೆ ನೀವು ಕಲರ್ ಶೇಡ್ ಮಾಡ್ಬೇಕಪ್ಪ ಅಂತ ವಿದ್ಯಾರ್ಥಿಗಳು ಗೊತ್ತಾಗತ್ತಂದ್ರೆ ಕ್ವಶನ್ ನಂಬರ್ ಒಂದಕ್ಕೆ ನೀವು ಕಲರ್ ಅನ್ನ ಶೇಡ್ ಮಾಡಬೇಕಾಗುತ್ತೆ. ಈ ತರ ವಿದ್ಯಾರ್ಥಿಗಳಿಗೆ ನಿಮಗೆ ನಾವು ನಮ್ಮ ಜೀನಿಯಸ್ ಅವಾರ್ಡ್ ಎಕ್ಸಾಮ್ಗಳಲ್ಲಿ ಕನ್ನಡದ ಅಧ್ಯಾಯಗಳ ಮೇಲೆ ಪ್ರಶ್ನೆ ಕೊಡ್ತಾ ಹೋಗ್ತಾ ಇದ್ದೀವಿ.
ಹಾಗಾದ್ರೆ ಪ್ರಶ್ನೆ ಸಂಖ್ಯೆ ಮೂರು ಬರ್ತಾ ಇದೆ. ಮೂರನೇದು ಸಾವಿರಾರು. ಸಾವಿರಾರು ಈ ಪದವನ್ನು ಬಿಡಿಸಿ ಬರೆದಾಗ ಅಂತ ಕೊಡ್ತಾರೆ. ಸಾವಿರಾರು ಅನ್ನುವಂಥ ಒಂದು ಪದವನ್ನ ಕೊಟ್ಟಿದ್ದೀವಿ. ಈ ಪದವನ್ನ ಬಿಡಿಸಿ ಬರೆದಾಗ ನಿಮ್ಗೆ ಯಾವುದು ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಆಗುತ್ತೆ ಅಂತ ಪ್ರಶ್ನೆ. ಒಂದನೇ ಆಯ್ಕೆ ಕೊಟ್ಟಿದ್ದೀವಿ. ಒಂದನೇ ಆಯ್ಕೆ ಸಾವು ಪ್ಲಸ್ ಆರು, ಅದನ್ನು ಕೂಡಿಸಿದಾಗ ಇದು ಸರಿಯಾದ ಉತ್ತರ ಆಗಬೇಕು. ಅಥವಾ ಸಾವಿರಾರು ಪದವನ್ನ ನಾಲ್ಕು ಆಯ್ಕೆಗಳಲ್ಲಿ ಬಿಡಿಸಿದಾಗ ಯಾವ ಪದ ಸರಿಯಾಗುತ್ತೆ? ಪೂರ್ವ ಪದ ಉತ್ತರ ಪದಕ್ಕೆ. ಸಾವಿರ ಪ್ಲಸ್ ಆರು, ಮೂರನೇ ಆಯ್ಕೆ ಆರು ಪ್ಲಸ್ ಸಾವಿರ, ನಾಲ್ಕನೇ ಆಯ್ಕೆ ನೂರು ಪ್ಲಸ್ ಆರು ತಪ್ಪಾಗುತ್ತೆ. ಇಲ್ಲಿ ನೂರು ಪ್ಲಸ್ ಆರು ಸಾವಿರಾರು ತಪ್ಪು, ಆರು ಪ್ಲಸ್ ಸಾವಿರ ಇದು ಕೂಡ ಸಾವಿರಾರು ತಪ್ಪು, ಸಾವು ಪ್ಲಸ್ ಆರು ಸಾವಿರಾರು ಇದು ಕೂಡ ತಪ್ಪು. ಸರಿಯಾದ ಆಯ್ಕೆಯನ್ನು ಬಿಡಿಸಿದಾಗ ನಮಗೆ ಸಾವಿರ ಅನ್ನೋದು ಪೂರ್ವ ಪದ, ಸಾವಿರ ಪ್ಲಸ್ ಆರು ಪೂರ್ವ ಪದಕ್ಕೂ ಅರ್ಥ ಇರಬೇಕು, ಉತ್ತರ ಪದಕ್ಕೂ ಅರ್ಥ ಆದಾಗ ಈ ವಾಕ್ಯವನ್ನು ನಾವು ಸರಿಯಾಗಿ ಬಿಡಿಸಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಈ ಸಾವಿರಾರು ಎಂಬ ಪದವನ್ನ ಬಿಡಿಸಿ ಬರೆದಾಗ ಸಾವಿರ ಪ್ಲಸ್ ಆರು ಸಾವಿರಾರು ಆಗುತ್ತಂದ್ರೆ ಆಯ್ಕೆ ಸಂಖ್ಯೆ ಸರಿಯಾದ ಉತ್ತರ ಎರಡಾಗುತ್ತೆ. ಎರಡನೇ ಸಂಖ್ಯೆ ನಾವು ಸರಿಯಾಗಿ ಕಲರ್ ಚೇಂಜ್ ಮಾಡೋದನ್ನ ಕಲ್ಕೋಬೇಕು. ಹಾಗಾದ್ರೆ ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಮೂರು ಕೊಡ್ತಾ ನಾಲ್ಕನೇ ಕೊಡ್ತಾ ಇದ್ದೀವಿ. ನಾಲ್ಕನೇದು ರಘುನ ಹತ್ತಿರ ದೊಡ್ಡ ಕಾರಿದೆ. ಈ ವಾಕ್ಯದಲ್ಲಿ ಗುಣ ವಿಶೇಷಣ ಅಡ್ಜೆಕ್ಟಿವ್ ಯಾವ್ದಾಗುತ್ತೆ? ಇಲ್ಲಿ ರಘುನ ಹತ್ತಿರ ದೊಡ್ಡ ಕಾರಿದೆ. ನಿಮ್ಗೆ ಗುಣ ವಿಶೇಷಣವನ್ನ ಕೇಳ್ತಾ ಇದ್ದೇನೆ. ಗುಣ ವಿಶೇಷಣವನ್ನ ಅಂದ್ರೆ ಇಲ್ಲಿ ವರ್ಣಿಸುದು ಗುಣ ವಿಶೇಷಣವನ್ನ ಅವ್ರು ಏನ್ ಮಾಡ್ತಾರ ಕ್ವಶನ್ ದಲ್ಲಿ ಕೇಳ್ತಾ ಇದ್ದಾರೆ. ನಿಮ್ಗೆ ಈ ಟೈಪ್ ಅಲ್ಲಿ ಕ್ವಶನ್ ಕೂಡ ರೇಸ್ ಆಗೋ ಚಾನ್ಸಸ್ ಜಾಸ್ತಿ ಇದಾವೆ. ಹಾಗಾದ್ರೆ ನಾಲ್ಕು ಆಯ್ಕೆದಲ್ಲಿ ಒಂದನೇದು ರಘು ಅನ್ನೋದು ಗುಣ ವಿಶೇಷಣ, ಹತ್ತಿರ ಅನ್ನೋದು ಗುಣ ವಿಶೇಷಣ, ಕಾರು ಅನ್ನೋದು ವಿಶೇಷಣ, ದೊಡ್ಡ ಅನ್ನೋದು ವಿಶೇಷಣ ಕೇಳ್ತಾ ಇದ್ದಾನೆ. ಇದರಲ್ಲಿ ಈ ವಾಕ್ಯದಲ್ಲಿ ರಘುವಿನ ಹತ್ತಿರ ದೊಡ್ಡ ಕಾರಿದೆ ಅನ್ನುವಂಥ ಈ ಒಂದು ವಾಕ್ಯದಲ್ಲಿ ಗುಣವನ್ನ ಆ ಒಂದು ಗುಣವನ್ನ ವರ್ಣಿಸುವುದು ಅದು ವಿಶೇಷಣ ಪದ ಯಾವುದು ಅಂತ ಕೇಳಿದಾಗ ಇಲ್ಲಿ ಸರಿಯಾದ ಉತ್ತರ ಯಾವ್ದಾಗುತ್ತಪ್ಪ ಅಂದ್ರೆ ದೊಡ್ಡ. ದೊಡ್ಡ ಅನ್ನೋದು ವಿಶೇಷಣ, ಏನನ್ನ ವರ್ಣಿಸುತ್ತೆ ನೋಡ್ಕೊಡ್ರಿ. ಈ ದೊಡ್ಡ ಅನ್ನುವಂತ ಒಂದು ಪದ ಇದೆಲ್ಲ, ರಾಘುವಿನ ಹತ್ತಿರ ಎಂತಹ ಕಾರಿದೆ ಅಂದ್ರೆ ದೊಡ್ಡ ಕಾರಿದೆ. ಆ ಕಾರನ್ನ ವರ್ಣನೆ ಮಾಡುತ್ತೆ. ಎಂತ ಕಾರಪ್ಪ ಅಂದ್ರೆ ದೊಡ್ಡದಾಗಿರುವಂತಹ ಕಾರು. ಆ ದೊಡ್ಡ ಅನ್ನುವಂಥ ಪದವೇ ಇಲ್ಲಿ ಗುಣ ವಿಶೇಷಣ ಆಗುತ್ತೆ. ಆದ್ದರಿಂದ ಈ ಪ್ರಶ್ನೆಗೆ ರಘುವಿನ ರಘುನ ಹತ್ತಿರ ದೊಡ್ಡ ಕಾರಿದೆ ಈ ವಾಕ್ಯದಲ್ಲಿರುವಂತಹ ಗುಣ ವಿಶೇಷಣ ಯಾವುದಪ್ಪ ಅಂದ್ರೆ ದೊಡ್ಡ ಅಂತ ಆಗುತ್ತಂದ್ರೆ ಸರಿಯಾದ ಆಯ್ಕೆ ನಾಲ್ಕು ಸರಿಯಾದ ಉತ್ತರ ಆಗಲಿಕ್ಕೆ ಸಾಧ್ಯತೆ. ಓಕೆ ವಿದ್ಯಾರ್ಥಿಗಳೇ, ಹಾಗಾದ್ರೆ ನೆಕ್ಸ್ಟ್ ಪ್ರಶ್ನೆ ಕೊಟ್ಟಿದ್ರೆ ಐದನೇದು, ಆನೆ ದೊಡ್ಡದಾಗಿದೆ. ಪ್ರಶ್ನೆ ಏನು ಕೊಡ್ತಾನೆ? ಆನೆ ದೊಡ್ಡದಾಗಿದೆ ಎಂದು ಕೊಡ್ತಾನೆ. ಮುಂದಿನ ಬ್ರಾಕೆಟ್ನಾಗ ಏನು ಕೊಟ್ಟಿರ್ತಾರೆ? ವಚನ ಬದಲಾಯಿಸಿ ಅಂತ ಕೊಟ್ಟಿದ್ದಾರೆ. ಆನೆ ದೊಡ್ಡದಾಗಿದೆ ನಾಲ್ಕು ಆಯ್ಕೆ ಕೊಟ್ಟಿದ್ದಾರೆ. ಈ ನಾಲ್ಕು ಆಯ್ಕೆದಲ್ಲಿ ಯಾವುದು ಬಹುವಚನ ಆಗುತ್ತೆ? ವಚನ ಬದಲಿಸಬೇಕು. ಏಕವಚನ ಕೊಟ್ರ ಬಹುವಚನ ಮಾಡಿ, ಬಹುವಚನ ಕೊಟ್ಟರೆ ಏಕವಚನ ಮಾಡ್ಬೋದು. ಓನ್ಲಿ ಅವನು ವಚನ ಬದಲಾಯಿಸಿ ಅಂತ ಕೊಟ್ಟಿದ್ದಾನೆ. ನಾವು ಆಯ್ಕೆದಲ್ಲಿ ಹೋಗ್ತೀವಿ, ಆನೆ ದೊಡ್ಡ ಪ್ರಾಣಿ. ನೋಡಿ ಇಲ್ಲಿ ವಚನ ಬದಲಾಯಿಸಿದ್ರೆ ಇದು ಏಕವಚನ ಅಂದ್ರೆ ಬಹುವಚನ ಆಗ್ಬೇಕು. ಆನೆ ಅನ್ನೋದು ಅದನ್ನ ಏಕವಚನದಲ್ಲಿ ಕೊಟ್ಟಂದ್ರೆ ಈ ಆಯ್ಕೆ ಹೋಯ್ತು. ಆನೆ ದೊಡ್ಡದಾಗಿದೆ, ಆನೆ ಏಕವಚನ ಇದೆ, ಆನೆಯು ಅನ್ನೋದು ಇದು ಕೂಡ ಏಕವಚನ ಆಗುತ್ತೆ, ಇದು ಹೋಯ್ತು ಈ ಆಯ್ಕೆ. ನೆಕ್ಸ್ಟ್ ಆನೆ ದೊಡ್ಡದಾಗಿದೆ, ಆನೆ ಅನ್ನೋದು ಏಕವಚನ. ನಾವು ಇಲ್ಲಿ ವಚನ ಬದಲಿಸ್ಬೇಕಂದ್ರ ಬಹುವಚನ ಆನೆಗಳು ಕರೆಕ್ಟ್ ಇವೆ, ಆದ್ರೆ ಇಲ್ಲಿ ದೊಡ್ಡದಾಗಿವೆ, ಇಲ್ಲಿ ಚಿಕ್ಕದಾಗಿವೆ, ಉಲ್ಟ ಪದ ಕೊಟ್ಟರೆ ಈ ಆಯ್ಕೆ ಆಗಲ್ಲ. ಹಂಗಂದ್ರೆ ವಿದ್ಯಾರ್ಥಿಗಳೇ ಈ ಪ್ರಶ್ನೆ ನೋಡ್ರಿ, ಆನೆ ಅನ್ನೋದು ಏಕವಚನ ಇದೆ, ಅದನ್ನು ಬಹುವಚನ ಮಾಡಿದಾಗ ಆನೆಗಳು ಅಂತ ಆಯ್ತು. ಆನೆಗಳು ಅಂತ ನಾವು ಇಲ್ಲಿ ಕೊಟ್ಟಾಗ ನಮ್ಗೆ ದೊಡ್ಡದಾಗಿದೆ ಅನ್ನೋದು ಏಕವಚನದಲ್ಲಿ ಕೊಟ್ಟಿದ್ದಾನೆ. ಇಲ್ಲಿ ಏಕವಚನ ಇತ್ತು, ಇದು ಕೂಡ ಏಕವಚನ ಆಗಿತ್ತು. ಈಗ ಇದು ಆನೆಗಳು ಬಹುವಚನ ಆಗಿದೆ ಅಂದ್ರೆ ಇದು ಕೂಡ ದೊಡ್ಡದಾಗಿವೆ ಅನ್ನೋದು ಬಹುವಚನದಲ್ಲಿ ಆಗ್ಬೇಕಂದ್ರ ದೊಡ್ಡದಾಗಿವೆ. ನೋಡಿ ವಿದ್ಯಾರ್ಥಿಗಳೇ, ಪ್ರಶ್ನೆ ಆನೆ ದೊಡ್ಡದಾಗಿದೆ ಅನ್ನೋದನ್ನ ಕೊಟ್ಟಿದ್ರು, ಇದು ಏಕವಚನದಲ್ಲಿ ಕೊಟ್ಟಿದ್ರು. ಇದನ್ನ ನಾವು ಬಹುವಚನಕ್ಕೆ ಪರಿವರ್ತಿಸಿದಾಗ ಆನೆಗಳು ದೊಡ್ಡದಾಗಿವೆ ಅನ್ನೋದು ನಾಲ್ಕನೇ ಆಯ್ಕೆ ಸರಿಯಾದ ಉತ್ತರ ಆಗಕ್ಕೆ ಸಾಧ್ಯತೆ ಇದೆ. ಈ ತರ ನಿಮಗೆ ನಮ್ಮ ಜೀನಿಯಸ್ ಅವಾರ್ಡ್ ಪರೀಕ್ಷೆಗಳಲ್ಲಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟುವಂಗೆ ಈ ತರ ಪ್ರಶ್ನೆಗಳು ರೇಸ್ ಆಗಕ್ಕೆ ಸಾಧ್ಯತೆ ಇದೆ. ಆದ್ರಿಂದ ದಯವಿಟ್ಟು ವಿದ್ಯಾರ್ಥಿಗಳು ನಾಲ್ಕನೇ ತರಗತಿಯಲ್ಲಿ ಓದ್ಕೊಂಡಿರ್ತೀರಿ, ಅಂತಹ ಒಂದು ಪ್ರಶ್ನೆಗಳ ಮೇಲೆ ನಿಮ್ಮ ಐಕ್ಯವನ್ನ, ನಿಮ್ಮ ಬುದ್ಧಿ ಸಾಮರ್ಥ್ಯವನ್ನು ಚೆಕ್ ಮಾಡೋಕ್ಕೆ ಒಂದು ಈ ಜೀನಿಯಸ್ ಅವಾರ್ಡ್ ಎಕ್ಸಾಮ್ಗಳಲ್ಲಿ ಪ್ರಶ್ನೆಗಳು ರೇಸ್ ಆಗ್ತಾನೆ ಹೋಗ್ತವೆ. ಈ ತರ ವಿದ್ಯಾರ್ಥಿಗಳು ನೀವು ಒಟ್ಟು ಎಲ್ಲಾ ವಿಷಯಗಳಲ್ಲಿ ನೀವು ಪ್ರಭುತ್ವ ಹೊಂದಬೇಕು. ಕನ್ನಡ, ಇಂಗ್ಲಿಷು, ಗಣಿತ, ಸಾಮಾನ್ಯ ಜ್ಞಾನ ಮತ್ತು ಐಕ್ಯೂ. ಈ ತರ ನಮ್ಮ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದ ಪ್ರತಿಯೊಂದು ಕ್ಲಾಸಸ್ ನೀವು ಉಚಿತವಾಗಿ ನೋಡ್ಕೋಬೇಕು. ನೀವು ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಆಗಿರುವಂಥ ಜೀನಿಯಸ್ ಅವಾರ್ಡ್ ಎಕ್ಸಾಮ್ ಇರ್ಬೋದು, ಸೈನಿಕ ಶಾಲೆ ಇರ್ಬೋದು, ಕಿತ್ತೂರು ಶಾಲೆ ಇರ್ಬೋದು, ಮುರಾರ್ಜಿ ಶಾಲೆ ಇರ್ಬೋದು, ಆದರ್ಶ ಶಾಲೆಗಳ ಬಗ್ಗೆ ಆಗಿರ್ಬೋದು, ಅಥವಾ ನವೋದಯ ಶಾಲೆಗಳ ಬಗ್ಗೆ ನೀವೇನಾದ್ರು ತಿಳ್ಕೊಬೇಕಾದ್ರೆ ನಮ್ಮ ಚಾಲೆಂಜ್ ಕೋಚಿಂಗ್ ಕ್ಲಾಸಸ್ನ ಬೇಗನೆ ನೀವು ಸಬ್ಸ್ಕ್ರೈಬ್ ಆಗ್ರಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಗಂಟೆಯನ್ನು ಒತ್ತಲು ಮರಿಬೇಡಿ. ಪ್ರತಿ ನಾವು ವಿದ್ಯಾರ್ಥಿಗಳಲ್ಲೂ ಫೇಸ್ಬುಕ್ ಪೇಜಸ್ ಅನ್ನು ನಾವು ಪೇಜ್ ಅನ್ನು ಓಪನ್ ಮಾಡ್ತೀವಿ. ಅದರಲ್ಲಿ ಕೂಡ ನೀವು ವಿದ್ಯಾವಾಹಿನಿ ರೆಸಿಡೆನ್ಷಿಯಲ್ ಸ್ಕೂಲ್ ಅಂತ ನೀವು ನೋಡ್ಕೋಬಹುದು. ಅದ್ರ ಇನ್ಸ್ಟಾಗ್ರಾಮ್ದಲ್ಲಿ ಕೂಡ ನಮ್ಮ ಚಾಲೆಂಜ್ ಕೋಚಿಂಗ್ ಕ್ಲಾಸ್ ಬಗ್ಗೆ ನಾವು ಪ್ರತಿಯೊಂದು ನಾವು ವಿಡಿಯೋಗಳನ್ನು ಕೊಡ್ತಾ ಇದ್ದೀವಿ. ಪ್ರತಿ ವಿದ್ಯಾರ್ಥಿಗಳು ಕೂಡ ಇನ್ಸ್ಟಾಗ್ರಾಮ್ದಲ್ಲಿ CHALLENGE COACHING CLASSES SINDHANUR ಅಂತ ನೋಡಿಕೊಂಡ್ರು ಕೂಡ ನಮ್ಮ ಎಲ್ಲ ಒಂದು ನಮ್ಮ ತರಬೇತಿ ಕೇಂದ್ರದಲ್ಲಿ ನಡೀತಾ ಇರುವಂತಹ ಪ್ರೋಗ್ರಾಮ್ಗಳನ್ನ ನಿಮ್ಗೆ ನೋಡಲಿಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ. ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗನೆ ಸಬ್ಸ್ಕ್ರೈಬ್ ಆಗರಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಗಂಟೆನ ಒತ್ತಿ ಅಂತ ಹೇಳುತ್ತಾ ಈ ಒಂದು ನಮ್ಮ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದ ಪ್ರತಿ ವರ್ಷನೂ ಕೂಡ ನಾವು ಈ ಸೈನಿಕ ಶಾಲೆ, ನವೋದಯ ಶಾಲೆ ಮತ್ತು ಕಿತ್ತೂರು ಕನ್ಯಾವಸತಿ ಶಾಲೆ, ಮುರಾರ್ಜಿ ಶಾಲೆ ಬಗ್ಗೆ ನಾವು ತರಬೇತಿಯನ್ನು ಕೊಡ್ತಾನೆ ಬರ್ತಾ ಇದ್ದೀವಿ. ಪ್ರತಿ ಒಂದು ಜಿಲ್ಲೆಯ ಮಕ್ಕಳು ಬಂದು ತರಬೇತಿಯನ್ನು ಪಡೆದುಕೊಂಡು ಅತಿ ಹೆಚ್ಚು ಅಂಕವನ್ನು ಪಡೆದುಕೊಂಡು ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಆಯ್ಕೆ ಹೋಗ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಮಕ್ಕಳನ್ನ ಈ ಒಂದು ಜೀನಿಯಸ್ ಅವಾರ್ಡ್ ಎಕ್ಸಾಮ್ಗೆ ಭಾಗವಹಿಸಿ ಅತಿ ಹೆಚ್ಚು ಅಂಕಗಳನ್ನು ಪಡೆದುಕೊಂಡು ಉಚಿತ ಶಿಕ್ಷಣ ಪಡೆಯಲಿ ಅಂತ ಹೇಳುತ್ತಾ ಇಲ್ಲಿಗೆ ನನ್ನ ಕ್ಲಾಸ್ ಮುಗಿಸ್ತಾ ಇದ್ದೀನಿ. ವಂದನೆಗಳು.